ಶ್ವಾನ ಎಂದರೆ ಯಾವುದು? ಆಪ್ಷನ್ ಎ ಹಂದಿ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಹಸು, ಆಪ್ಷನ್ ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ನಾಯಿ. ಎರಡನೆಯ ಪ್ರಶ್ನೆ, ಕ್ಷಯ ರೋಗವು ಯಾವುದರಿಂದ ಉಂಟಾಗುತ್ತದೆ? Option A bacteria, option B virus, option C ಸೊಳ್ಳೆ, ಆಪ್ಷನ್ ಡಿ ನೊಣ. ಸರಿಯಾದ ಉತ್ತರ ಆಪ್ಷನ್ ಎ ಬ್ಯಾಕ್ಟೀರಿಯಾ. ಮೂರನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ತನ್ನ ಸಾವು ಒಂದು ಗಂಟೆಯ ಮುಂಚೆ ತಿಳಿಯುತ್ತದೆ? ಆಪ್ಷನ್ ಎ ಕೋತಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಕೋತಿ.